ಆರ್ ಬಿ ಐನ ಸುತ್ತೋಲೆಯ ಪ್ರಕಾರ ಬ್ಯಾಂಕ್ಗಳು ನಾನ್ ಇಂಡಿವಿಜುವಲ್ ಬೇಸಿಸ್ನಲ್ಲಿ ಟ್ರಸ್ಟ್ಗಳನ್ನು ಕೂಡ ಬಿ ಸಿ ಆಗಿ ನೇಮಕಾತಿ ಮಾಡ್ಕೊಳ್ಬೋದು ಅಂತ ತಿಳಿಸಿರ್ತದೆ. ಆ ಮೂಲಕ ಬ್ಯಾಂಕ್ಗಳು ನಮ್ಮ ನೇಮಕಾತಿ ಮಾಡಿರ್ತೇವೆ. ನಮ್ಮ ಮತ್ತು ಬ್ಯಾಂಕಿನ ನಡುವೆ memorandum of understanding M O U ಇರ್ತದೆ. ಅದರ ಪ್ರಕಾರ ನಾವು ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇನ್ನೊಂದು ಬಹಳ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಂದು ಚಾರಿಟೇಬಲ್ ಟ್ರಸ್ಟ್. ಚಾರಿಟೇಬಲ್ ಟ್ರಸ್ಟ್ ಆಗಿ ಪೂಜ್ಯರು ನೋಂದಾಯಿಸಿದ್ದಾರೆ. ಯಾವ ಸಂಸ್ಥೆ ಚಾರಿಟೇಬಲ್ ಟ್ರಸ್ಟ್ ಆಗಿ ನೋಂದಾಯಿತ ಆಗುತ್ತೋ ಆ ಟ್ರಸ್ಟ್ಗೆ ಯಾವುದೇ ಆದಾಯ ಬಂದರೆ ಆ ಆದಾಯವನ್ನು ಆ ಸಂಸ್ಥೆಯ ಖರ್ಚು ವೆಚ್ಚಗಳಿಗೆ ಮಾತ್ರ ಉಪಯೋಗಿಸಬೇಕು, ಸುಸ್ಥಿರತೆಗೆ ಮಾತ್ರ ಉಪಯೋಗಿಸಬೇಕು. ಆ ರೀತಿ ಉಪಯೋಗಿಸ್ಕೊಂಡು ಏನಾದರೂ ಮಿಗತೆ ಉಳಿದ್ರೆ, ಏನಾದರೂ ಹೆಚ್ಚುವರಿ ಉಳಿದ್ರೆ ಅದು ಯಾವುದೇ ಕಾರಣಕ್ಕೂ ಸಂಸ್ಥೆಯನ್ನು ಸ್ಥಾಪಿಸಿದ ಅಧ್ಯಕ್ಷರಿಗಾಗಲಿ ಟ್ರಸ್ಟಿಗಳಿಗಾಗಿ ಹೋಗ್ಲಿಕ್ಕೆ ಇಲ್ಲ. ಅದು ಕಠಿಣ ಕಾಯ್ದೆ. ಬದಲಾಗಿ ಅದು ಸಮಾಜಕ್ಕೆ ಹೋಗಬೇಕು. ಅಂತಹ ಒಂದು ಕಠಿಣ ಕಾಯ್ದೆಯಲ್ಲೇ ಪೂಜ್ಯರು ಈ ಸಂಸ್ಥೆಯನ್ನ ನೋಂದಾಯಿಸಿದ್ದಾರೆ. ಅಂದ್ರೆ ಈ ಸಂಸ್ಥೆಗೆ ಬರುವ ಯಾವ ಆದಾಯವೂ ಕೂಡ ಯಾವುದೇ ಕಾರಣಕ್ಕೂ ಆ ಸಂಸ್ಥೆ.